Hi hello friends, welcome back to my channel. ಅನಿರೀಕ್ಷಿತ ಪ್ರೀತಿ ಭಾಗ ಒಂದು. ರಾತ್ರಿ ಸುಮಾರು ಹತ್ತು ಗಂಟೆಯಾಗಿರಬಹುದು. ಇಡೀ ಜಗತ್ತು ನಿದ್ರೆಗೆ ಜಾರಿತ್ತು. ಎಲ್ಲೆಡೆ ಕತ್ತಲು ಆವರಿಸುತ್ತಿತ್ತು. ಅದೇ ಸಮಯದಲ್ಲಿ ಒಂದು ಐಷಾರಾಮಿ ಬಂಗಲೆ ಮುಂದೆ ಕಪ್ಪು ಮರ್ಸಿಡಿಸ್ ಕಾರು ಬಂದು ನಿಂತಿತ್ತು. ಸರ್ ಎಂಬ ಡ್ರೈವರ್ನ ಧ್ವನಿ ಕೇಳುತ್ತಿದ್ದಂತೆ ವರನ ವೇಷದಲ್ಲಿದ್ದ ಒಬ್ಬ ತರುಣ ಕಾರಿನಿಂದ ಹೊರಬಂದನು. ಅವನಿಗೆ ಸುಮಾರು ಇಪ್ಪತ್ತೇಳು ವರ್ಷ ವಯಸ್ಸಿರಬಹುದು. ಅವನು ಕೋಪದಿಂದ ರೇಗಾಡುತ್ತಾ ವೇಗವಾಗಿ ಹೆಜ್ಜೆ ಹಾಕುತ್ತಾ ಬಂಗಲೆಯ ಒಳಗೆ ಹೋದನು. ಅವನ ಕೋಪಕ್ಕೆ ಕಾರಣವೂ ಅಷ್ಟೇ ಬಲವಾಗಿತ್ತು. ಇಂದು ಅವನ ಮದುವೆ ನಡೆದಿತ್ತು. ಅದು ಕೂಡ ಒಬ್ಬ ಅಪರಿಚಿತ ಹುಡುಗಿಯೊಂದಿಗೆ. ಅವಳನ್ನು ಅವನು ನೋಡಲೂ ಇಲ್ಲ, ಅವಳೊಂದಿಗೆ ಮಾತನಾಡಲೂ ಇಲ್ಲ. ಆ ಬಡಪಾಯಿ ನವವಧು ಕಾರಿನಲ್ಲಿ ಒಂದು ಮೂಲೆಯಲ್ಲಿ ಮುದುಡಿ ಕುಳಿತಿದ್ದಳು. ಅವನು ಕಾರಿನಿಂದ ಹೊರ ಹೋಗುತ್ತಿದ್ದಂತೆ ಅವಳು ಮುಸುಕು ಎತ್ತಿ ನೋಡಿದಳು ಮತ್ತು ಎದುರಿಗಿದ್ದ ಬೃಹತ್ ಬಂಗಲೆಯನ್ನು ಕಂಡು ಅವಳಿಗೆ ನಡುಕ ಉಂಟಾಯಿತು. ತನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಕಾರಿನ ಬಾಗಿಲು ತೆರೆದು ಅವಳು ಹೊರಬಂದಳು ಮತ್ತು ಹೆದರುತ್ತಲೇ ಅವನ ಹಿಂದೆ ಹೋದಳು. ಆರಂಭ್, ನಿಲ್ಲು, ನಿನ್ನ ಹೆಂಡತಿ ಇಂಚರ ಎಲ್ಲಿದ್ದಾಳೆ ಎಂದು ಎದುರಿನಿಂದ ಅರವತ್ತು ವರ್ಷದ ಮಹಿಳೆಯೊಬ್ಬರ ಧ್ವನಿ ಇಡೀ ಬಂಗಲೆಯಲ್ಲಿ ಪ್ರತಿಧ್ವನಿಸಿತು. ಅಮ್ಮಮ್ಮ, ಅವಳು ನನ್ನ ಹೆಂಡತಿಯಲ್ಲ. ನಿಮ್ಮ ಕಾರಣದಿಂದ ನಾನು ಈ ಮದುವೆ ಮಾಡಿಕೊಂಡಿದ್ದೇನೆ. You forced me this bloody marriage. ನೀವು ನನ್ನನ್ನು ಈ ಮದುವೆಗೆ ಒತ್ತಾಯಿಸಿದ್ದೀರಿ ಎಂದು ಆರಂಭ್ ಕೋಪದಿಂದ ಹೇಳಿದನು. ಪರಿಸ್ಥಿತಿಯೇ ಹಾಗಿತ್ತು. ನಾವು ಅಸಹಾಯಕಾಗಿ ಅಸಹಾಯಕರಾಗಿದ್ದೆವು. ಶಿವ ನಿಮಗಾಗಿ ಮಾಡಿದ ತ್ಯಾಗದ ದೊಡ್ಡ ಹೊರೆ ನಮ್ಮ ಮೇಲಿತ್ತು. ನಾವು ಆ ಹೊರೆಯನ್ನು ಇಳಿಸಲು ನಾವು ಈ ಹೆಜ್ಜೆ ಇಡಲೇಬೇಕಾಯಿತು. ಇದು ನಿನಗೂ ತಿಳಿದಿದೆ. ಶಿವ ಇಲ್ಲದಿದ್ದರೆ ಇಂದು ನೀವು ಯಾರೂ ಜೀವಂತವಾಗಿರುತ್ತಿರಲಿಲ್ಲ ಅಂತ ಅಮ್ಮಮ್ಮ ಖಡಕ್ ಶಬ್ದಗಳಲ್ಲಿ ಹೇಳಿದರು. ಅದಕ್ಕಾಗಿ ಬೇರೆ ಯಾವುದಾದರೂ ದಾರಿ ಹುಡುಕಬಹುದಿತ್ತು. ಅದಕ್ಕಾಗಿ ಈ ಬಲವಂತದ ಮದುವೆ ಮಾಡಿಕೊಂಡು ಬೇಡದ ಸಂಬಂಧದಲ್ಲಿ ಸಿಲುಕಿಕೊಳ್ಳುವುದು ಅಗತ್ಯವಿತ್ತೇ? ಇದರಿಂದ ಅವಳು ಸಂತೋಷವಾಗಿರುವುದಿಲ್ಲ, ನಾನು ಇಲ್ಲ. ಸ್ವಪ್ನಾಳನ್ನು ನಾನು ಎಷ್ಟು ಪ್ರೀತಿಸುತ್ತೇನೆ ಎಂಬುದು ನಿಮಗೆ ತಿಳಿದಿದೆ. ಅವಳು ಲಂಡನ್ನಿಂದ ಮರಳಿ ಬಂದ ನಂತರ ನಮ್ಮ ಮದುವೆ ನಡೆಯಲಿತ್ತು. ಗೊತ್ತಿದೆ ಅಲ್ಲವೇ ನಿಮಗೆ ಅಮ್ಮಮ್ಮ? ಆದರೂ ನೀವು ನಮ್ಮ ಮದುವೆಯನ್ನು ಆ ಹಳ್ಳಿ ಹುಡುಗಿಯೊಂದಿಗೆ ಮಾಡಿಸಿದ್ದೀರಿ. ಇದರಲ್ಲಿ ನೀವು ಮೂರು ಜನರ ಜೀವನವನ್ನು ಹಾಳು ಮಾಡಿದ್ದೀರಿ ಅಮ್ಮಮ್ಮ ಎಂದು ಆರಂಭ್ ಭಾವುಕನಾಗಿ ಅಷ್ಟೇ ಕಠೋರವಾಗಿ ಹೇಳಿದನು.
ಅವನ ಹಿಂದಿನಿಂದ ಒಳಕ್ಕೆ ಬರಲು ಪ್ರಯತ್ನಿಸುತ್ತಿದ್ದ ಅವನ ನವವಧು ಅಂದರೆ ಇಂಚರ ಆ ಮಾತುಗಳನ್ನು ಕೇಳಿ ಬಾಗಿಲಲ್ಲಿಯೇ ನಿಂತುಬಿಟ್ಟಳು. ನಮಗೆಲ್ಲವೂ ತಿಳಿದಿದೆ ಆರಂಭ್, ಆದರೆ ಪರಿಸ್ಥಿತಿಯ ಮುಂದೆ ನಾವು ಅಸಹಾಯಕರಾಗಿದ್ದೆವು. ಆದರೆ ಈಗ ಏನೇ ಆದರೂ ನಿನ್ನ ಮದುವೆಯಾಗಿದೆ. ಈಗ ಇಂಚರ ನಿನ್ನ ಹೆಂಡತಿ ಮತ್ತು ಅವಳಿಗೆ ನಿನ್ನ ಜೀವನದಲ್ಲಿ ನಿನ್ನ ಪತ್ನಿ ಎಂದು ಸಿಗಬೇಕಾದ ಗೌರವವನ್ನು ನೀನು ಮತ್ತು ಉಳಿದವರು ನೀಡಲೇಬೇಕು ಎಂದು ಅಮ್ಮಮ್ಮ ಕಠಿಣ ಶಬ್ದಗಳಲ್ಲಿ ಹೇಳಿದರು. ಖಂಡಿತ ಇಲ್ಲ, ನಾನು ನಿಮ್ಮ ಮಾತಿಗಾಗಿ ಆ ಹಳ್ಳಿ ಹುಡುಗಿಯನ್ನು ಮದುವೆಯಾಗಿದ್ದೇನೆ, ಅಷ್ಟೇ ಸಾಕು. ನಿಮ್ಮ ಆಸೆ ಪೂರೈಸಿದೆನು. ಈಗ ಅವಳಿಗೆ ಹೆಂಡತಿಯ ಸ್ಥಾನ ನೀಡಬೇಕೋ ಬೇಡವೋ ಎಂಬುದು ಸಂಪೂರ್ಣವಾಗಿ ನನ್ನ ನಿರ್ಧಾರ ಮತ್ತು ಅಂತಹ ಸ್ಥಾನವನ್ನು ನಾನು ಯಾರಿಗೂ ನೀಡುವುದಿಲ್ಲ ಎಂಬುದು ನನ್ನ ನಿರ್ಧಾರ ಎಂದು ಆರಂಭ್ ಹೇಳಿದನು. ನಾವು ಚಂದ್ರವಂಶದವರು ಆರಂಭ್ ಎಂಬುದು ಮರೆಯಬೇಡ. ಅಗ್ನಿ ದೇವತೆಯನ್ನು ಸಾಕ್ಷಿಯಾಗಿಟ್ಟುಕೊಂಡು ನೀನು ಇಂಚರಾಳೊಂದಿಗೆ ಏಳು ಹೆಜ್ಜೆ ತುಳಿದಿದ್ದೀಯ. ನೀನು ಆ ಏಳು ವಚನಗಳನ್ನು ಜೀವನ ಪೂರ್ತಿ ಪಾಲಿಸಬೇಕಾಗುತ್ತದೆ ಅಂತ ಅಮ್ಮಮ್ಮ ಕೂಡ ಅಷ್ಟೇ ಕಠೋರವಾಗಿ ಹೇಳಿದರು. ನಾನು ಆ ವಚನಗಳನ್ನು ನಂಬುವುದಿಲ್ಲ ಅಂತ ಆರಂಭ್ ಹಲ್ಲು ಕಡಿಯುತ್ತಾ ಹೇಳಿದನು ಮತ್ತು ವೇಗವಾಗಿ ಹೆಜ್ಜೆ ಹಾಕುತ್ತಾ ತನ್ನ ಕೋಣೆಗೆ ಹೊರಟು ಹೋದನು. ಆರಂಭ್, ನಿಲ್ಲು, ನಿಲ್ಲು ಆರಂಭ್ ಎಂದು ಅಮ್ಮಮ್ಮ ಕರೆದರು. ಆದರೆ ಅವನು ಹಾಗೆಯೇ ಮುಂದೆ ಹೋದನು. ಅಮ್ಮಮ್ಮ ನಿಟ್ಟುಸಿರು ಬಿಟ್ಟರು ಮತ್ತು ಎದುರು ಸೇರಿದ್ದ ತಮ್ಮ ಪರಿವಾರದ ಮೇಲೆ ನೇರ ನೋಟ ಬೀರಿದರು. ಎಲ್ಲರೂ ಮೌನವಾಗಿ ನಿಂತಿದ್ದರು. ಅಮ್ಮಮ್ಮ ಬಾಗಿಲ ಕಡೆ ನೋಡಿದರು. ಮುಸುಕು ಹಾಕಿಕೊಂಡು ಇಂಚರ ಬಾಗಿಲಲ್ಲಿಯೇ ನಿಂತಿದ್ದಳು. ರಮ್ಯಾ, ಹೊಸ ಸೊಸೆಯ ಸ್ವಾಗತಕ್ಕೆ ತಯಾರಿ ಮಾಡಿ ಹೋಗಿ.
ಹೋಗಿ ಅಕ್ಕಿಯ ಸೇರು ಮತ್ತು ಆರತಿ ತಟ್ಟೆ ತೆಗೆದುಕೊಂಡು ಬನ್ನಿ ಎಂದು ಅಮ್ಮಮ್ಮ ಹೇಳಿದರು. ಆಗಲಿ ಅಮ್ಮಮ್ಮ ಅನ್ನುತ್ತಾ ರಮ್ಯಾ ಇಂಚರ ಕಡೆ ನೋಡಿ ಅಡುಗೆ ಮನೆಗೆ ಹೋದಳು. ಅಮ್ಮ ಎಂದು ತುಳಸಿ ಕರೆದಳು. ಮೊದಲು ಸೊಸೆಯನ್ನು ಸ್ವಾಗತಿಸಿ, ಇದರ ಬಗ್ಗೆ ನಾವು ಆಮೇಲೆ ಮಾತನಾಡೋಣ ಎಂದು ಅಮ್ಮಮ್ಮ ಹೇಳಿದರು. ಆಗಲಿ ಅಮ್ಮ ಅನ್ನುತ್ತಾ ತುಳಸಿ ಸುಮ್ಮನೆ ನಿಂತಳು. ಅಮ್ಮಮ್ಮ ಇಂಚರಾಳ ಹತ್ತಿರ ಹೋದರು ಮತ್ತು ಅವಳ ತಲೆಯ ಮೇಲೆ ಕೈ ಸವರಿದರು. ಇಂಚರ ತಕ್ಷಣ ಅವರ ಕಾಲಿಗೆ ನಮಸ್ಕರಿಸಲು ಕೆಳಗೆ ಬಾಗಿದಳು. ಸದಾ ಸುಮಂಗಲಿಯಾಗಿರು ಎಂದು ಹರಸಿದರು ಅಮ್ಮಮ್ಮ. ಅಯ್ಯೋ, ಇದೇನು ಈಗ ಮಧ್ಯದಲ್ಲಿ ಹೊಸದು? ಹಾಗೆ ಆರಂಭ್ನ ಮದುವೆ ಆಯ್ತಾ ಹೀಗೆ ಹಠಾತ್ತನೆ ಎಂದು ಆವಂತಿಕಾ ಕೇಳಿದಳು. ನನಗೇನು ಗೊತ್ತು?
ಎನಿವೆ, ನಿನ್ನ ಅಮ್ಮ ಯಾವಾಗಲಾದರೂ ನನ್ನ ಹತ್ತಿರ ಏನಾದರೂ ಹೇಳಿದ್ದಾರಾ ಅಥವಾ ಹೇಳಿದ್ದಾರಾ ಅಥವಾ ಕೇಳಿದ್ದಾರಾ ಅಂತ ಈಗ ಹೇಳಲಿ. ಹೆಸರಿಗೆ ಮಾತ್ರ ನಾನು ಈ ಮನೆಯ ಅಳಿಯ, ಆದರೆ ಮರ್ಯಾದೆ ಮಾತ್ರ ಇಲ್ಲ ಎಂದು ಶೇಖರ್ ಹೇಳಿದನು. ಅಷ್ಟರಲ್ಲಿ ರಮ್ಯಾ ಅಕ್ಕಿ ತುಂಬಿದ ಸೇರು ಮತ್ತು ಆರತಿ ತಟ್ಟೆ ತೆಗೆದುಕೊಂಡು ಬಂದಳು. ಅಮ್ಮಮ್ಮ ಅಂತ ರಮ್ಯಾ ಕರೆದಾಗ, ನನ್ನ ಕಡೆ ಯಾಕೆ ಕೊಡುತ್ತಿದ್ದೀಯಾ? ನಿನಗೆ ನಮ್ಮ ಸಂಪ್ರದಾಯ ಗೊತ್ತಿಲ್ಲವೇ? ಹೊಸ ನವ ನವವಧುವಿನ ಸ್ವಾಗತವನ್ನು ಒಬ್ಬ ಸುಮಂಗಲಿ ಸ್ತ್ರೀ ಮಾಡುತ್ತಾಳೆ ಎಂದು ಅಮ್ಮಮ್ಮ ಕೋಪದಿಂದ ಹೇಳಿದರು. ಕ್ಷಮಿಸಿ ಅಮ್ಮಮ್ಮ ಅಂತ ರಮ್ಯಾ ಹೇಳಿದಳು. ಅವಳು ಇಂಚರಾಳ ಎದುರು ಹೋಗಿ ಅಕ್ಕಿ ತುಂಬಿದ ಸೇರು ಇಟ್ಟು ಅವಳಿಗೆ ಆರತಿ ಮಾಡಿ ಸ್ವಾಗತಿಸಿದಳು. ಇಂಚರ ಆ ಅಕ್ಕಿ ಸೇರನ್ನು ಹೊತ್ತು ಒಳಗೆ ಬಂದಳು. ಬಾ ಒಳಗೆ ಬಾಮ್ಮ ಎಂದು ಅಮ್ಮಮ್ಮ ಇಂಚರಳನ್ನು ಕರೆದುಕೊಂಡು ಹಾಲ್ನಲ್ಲಿದ್ದ ಸೋಫಾದ ಮೇಲೆ ಕುಳ್ಳಿರಿಸಿದರು. ಎಲ್ಲರೂ ಕುತೂಹಲದಿಂದ ಅವಳತ್ತ ನೋಡುತ್ತಿದ್ದರು. ಅವಳು ಇನ್ನೂ ಮುಸುಕು ತೆಗೆದಿರಲಿಲ್ಲ. ಅಮ್ಮ ಎಂದು ತುಳಸಿ ಮಾತನಾಡುತ್ತಿದ್ದಂತೆ ಅಮ್ಮಮ್ಮ ತಡೆದರು. ಇವಳು ಇಂಚರ ಆರಂಭ ನಮ್ಮ ಆರಂಭನ ಧರ್ಮಪತ್ನಿ ಎಂದು ಹೇಳುತ್ತಾ ಅಮ್ಮಮ್ಮ ಅವಳ ಮುಖದ ಮೇಲಿದ್ದ ಮುಸುಕನ್ನು ತೆಗೆದರು. ಎಲ್ಲರೂ ಅವಳನ್ನು ಅತಿ ಕುತೂಹಲದಿಂದ ನೋಡುತ್ತಿದ್ದರು. ಇಂಚರಾಳ ಚಿಕ್ಕದಾದ ಚೂಪಾದ ಮೂಗು, ಜಿಂಕೆಯಂತಹ ಕಪ್ಪು ಕಣ್ಣುಗಳು, ಹಾಲಿನಂತಹ ಬೆಳ್ಳಗಿನ ಬಣ್ಣ, ಗುಲಾಬಿ ದಳಗಳಂತಹ ತುಟಿಗಳು, ಬಿಲ್ಲಿನಂತೆ ಬಾಗಿದ ಹುಬ್ಬುಗಳು, ಕಪ್ಪಾದ ಉದ್ದವಾದ ದಟ್ಟವಾದ ಕಣ್ರೆಪ್ಪೆಗಳು. ಎಲ್ಲರೂ ಅವಳನ್ನೇ ಏಕಾಗ್ರತೆಯಿಂದ ನೋಡುತ್ತಿದ್ದರು. ಅವಳು ದೃಷ್ಟಿಯನ್ನು ಕೆಳಗೆ ಹಾಕಿ ಕುಳಿತಿದ್ದಳು. ತುಂಬ ಸುಂದರವಾದ ಸೊಸೆ ಅಮ್ಮ ಎಂದು ತುಳಸಿ ಹೇಳಿದಳು. ಹೌದು, ನಮ್ಮ ಊರಿನಲ್ಲಿ ಇಲ್ಲಿಯವರೆಗೆ ಇಷ್ಟು ಸುಂದರವಾದ ಸೊಸೆ ಯಾರ ಮನೆಯಲ್ಲೂ ಇಲ್ಲ ಎಂದು ರಮ್ಯಾ ಸಂತೋಷದಿಂದ ಹೇಳಿದಳು. ನನಗೆ ಗೊತ್ತಿದೆ ಎಂದು ಅಮ್ಮಮ್ಮ ನಗುತ್ತಾ ಹೇಳಿದರು. ಇಂಚರ, ಇವರು ನಿಮ್ಮ ಚಿಕ್ಕತ್ತೆ ತುಳಸಿ ಎಂದು ಅಮ್ಮಮ್ಮ ಪರಿಚಯಿಸಿದ ತಕ್ಷಣ ಅವರ ಕಾಲಿಗೆ ನಮಸ್ಕರಿಸಿದಳು ಇಂಚರ. ಅರೆ, ಇರಲಿ ಬಿಡು ಎಂದು ತುಳಸಿ ಸಂತೋಷದಿಂದ ಹೇಳುತ್ತಾ ಕುತ್ತಿಗೆಯಲ್ಲಿದ್ದ ಸರವನ್ನು ತೆಗೆದು ಅವಳ ಕೈಯಲ್ಲಿ ಇಟ್ಟರು. ಇಂಚರ ಪ್ರಶ್ನಾರ್ಥಕವಾಗಿ ಅವರತ್ತ ನೋಡಿದಳು. ಇದು ನಮ್ಮ ಆಶೀರ್ವಾದ ಎಂದು ತುಳಸಿ ಅವಳ ತಲೆಯ ಮೇಲೆ ಕೈಯಾಡಿಸುತ್ತಾ ಹೇಳಿದರು. ಆಗ ಇಂಚರ ಮುಗುಳ್ನಕ್ಕಳು. ಅವಳ ಎರಡು ಕೆನ್ನೆಗಳಲ್ಲಿ ಗುಳಿಗಳು ಬಿದ್ದವು. ಇಂಚರ, ಇವರು ರಮ್ಯಾ, ತುಳಸಿಯ ಸೊಸೆ ಮತ್ತು ನಿನ್ನ ಅಕ್ಕ, ಪ್ರೀತಮ್ ಅವರ ಹೆಂಡತಿ ಎಂದು ಅಮ್ಮಮ್ಮ ಹೇಳಿದರು. ಇಂಚರ ರಮ್ಯಾಳ ಕಾಲಿಗೆ ಬೀಳಲು ಕೆಳಗೆ ಬಾಗಿದಳು. ಆದರೆ ರಮ್ಯಾ ಅವಳನ್ನು ತಡೆದಳು. ಅಯ್ಯೋ, ಇರಲಿ ಬಿಡು, ತಂಗಿ ಕಾಲಿಗೆ ಬೀಳಬಾರದು ಎಂದು ಹೇಳುತ್ತಾ ರಮ್ಯಾ ಅವಳನ್ನು ತಬ್ಬಿಕೊಂಡಳು. ಇಂಚರ, ಇವರು ಆರಂಭ್ನ ಅತ್ತೆ ಅವಂತಿಕಾ ಮತ್ತು ಇವರು ಅವರ ಪತಿ ಶೇಖರ್, ಅಂದರೆ ಈ ಮನೆಯ ಅಳಿಯ ಎಂದು ಅಮ್ಮಮ್ಮ ಹೇಳಿದಾಗ ಇಂಚರ ಅವರ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದಳು.
ಖುಷಿಯಾಗಿರು, ಖುಷಿಯಾಗಿರು ಎಂದು ಅವಂತಿಕಾ ಹೇಳಿದಳು. ರಮ್ಯಾ ಎಂದು ಅಮ್ಮಮ್ಮ ಕರೆದರು. ಹೇಳಿ ಅಮ್ಮಮ್ಮ ಎಂದು ರಮ್ಯಾ ಹೇಳಿದಾಗ, ಇಂಚರಾಳನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗು, ರಾಘವ್ ಪ್ರವಾಸದಲ್ಲಿದ್ದಾರೆ, ಹಾಗಾಗಿ ಇಂದು ಅವಳು ನಿಮ್ಮ ಕೋಣೆಯಲ್ಲಿಯೇ ಇರುತ್ತಾಳೆ ಎಂದು ಅಮ್ಮಮ್ಮ ಹೇಳಿದಾಗ, ಆಗಲಿ ಅಮ್ಮಮ್ಮ, ಬಾ ಇಂಚರ ಎಂದು ರಮ್ಯಾ ಅವಳನ್ನು ಕರೆದುಕೊಂಡು ತನ್ನ ಕೋಣೆಗೆ ಹೋದಳು. ಬಾ ಕುಳಿತುಕೋ ಎಂದು ರಮ್ಯಾ ಅವಳನ್ನು ಮಂಚದ ಮೇಲೆ ಕುಳ್ಳಿರಿಸುತ್ತಾ ಹೇಳಿದಳು. ಮಂಚದ ಮೇಲೆ ಅವಳ ನಾಲ್ಕು ವರ್ಷದ ಮಗ ಶೌರ್ಯ ಮಲಗಿದ್ದನು. ಇಂಚರ ಅವನನ್ನು ನೋಡಿ ಮುಗುಳ್ನಕ್ಕಳು. ಇವನು ಶೌರ್ಯ, ನನ್ನ ಮಗ, ನರ್ಸರಿಯಲ್ಲಿದ್ದಾನೆ ಎಂದು ರಮ್ಯಾ ಹೇಳಿದಳು. ಮುದ್ದಾಗಿದ್ದಾನೆ ಎಂದು ಇಂಚರ ಹೇಳಿದಾಗ, ಅಯ್ಯೋ ಅಷ್ಟೇ ತುಂಟ ಕೂಡ ಅಂತ ರಮ್ಯಾ ಅವನ ತಲೆಯನ್ನು ಸವರುತ್ತಾ ಹೇಳಿದಳು. ಇಂಚರ ತುಂಬ ಸಂಕೋಚದಿಂದ ಕುಳಿತಿದ್ದಳು. ನಿನಗೆ ಬದಲಾಯಿಸಿಕೊಳ್ಳಲು ಬಟ್ಟೆ ಕೊಡುತ್ತೇನೆ, ಬದಲಾಯಿಸಿಕೊ. ಈ ಭಾರವಾದ ಲೆಹೆಂಗಾದಲ್ಲಿ ಓಡಾಡಲು ತುಂಬ ಕಷ್ಟವಾಗುತ್ತಿರಬಹುದು ಅಲ್ವಾ ಅಂತ ರಮ್ಯಾ ಅವಳ ಬಟ್ಟೆಗಳ ಮೇಲೆ ಕಣ್ಣಾಡಿಸುತ್ತಾ ಕೇಳಿದಳು. ಆದರೆ ನನ್ನ ಬ್ಯಾಗ್ ಕಾರಿನಲ್ಲಿದೆ ಎಂದಳು ಇಂಚರ. ಪರವಾಗಿಲ್ಲ, ಬ್ಯಾಗ್ ನಿನ್ನ ಕೋಣೆಗೆ ಬರುತ್ತದೆ, ನೀನು ನೀನು ನನ್ನ ಸೀರೆ ಉಟ್ಟುಕೋ ಎಂದು ರಮ್ಯಾ ಹೇಳಿದಳು. ಇಂಚರ ಸರಿ ಎಂದು ತಲೆ ಅಲ್ಲಾಡಿಸಿದಳು. ರಮ್ಯಾ ಅವಳಿಗೆ ಒಂದು ಸರಳವಾದ ಸೀರೆಯನ್ನು ಕೊಟ್ಟಳು. ಹಾಗೆ ಬದಲಾಯಿಸುವ ಕೋಣೆಯನ್ನು ಕೂಡ ತೋರಿಸಿದಳು. ಇಂಚರ ತಕ್ಷಣ ಬಟ್ಟೆ ಬದಲಾಯಿಸಲು ಹೋದಳು. ಹಾಗೆ ಇಂಚರ ಬದಲಾಯಿಸಿಕೊಂಡು ಹೊರಬಂದಳು. ರಮ್ಯಾ ಅವಳಿಗಾಗಿ ಕಪಾಟಿನಿಂದ ಚಾಪೆ ಮತ್ತು ದಿಂಬನ್ನು ತೆಗೆಯುತ್ತಿದ್ದಳು. ಅಷ್ಟರಲ್ಲಿ ಅಮ್ಮಮ್ಮ ಇಂಚರ ಎಂದು ಕರೆದಾಗ ರಮ್ಯಾ ಅವಳ ಕಡೆ ತಿರುಗಿ ನೋಡಿದಳು ಮತ್ತು ನೋಡುತ್ತಲೇ ಉಳಿದು ಬಿಟ್ಟಳು. ಬಿಟ್ಟ ಕೂದಲನ್ನು ಮೇಲೆತ್ತಿ ಕಟ್ಟಿದ ಜುಟ್ಟು, ಹಣೆಯ ಮೇಲೆ ಚಿಕ್ಕದಾದ ಬಿಂದಿ, ನೀರಿನಿಂದ ತೊಳೆದ ಮುಖದ ಮೇಲೆ ಮೇಕಪ್ನ ಲವಲೇಶವೂ ಇರಲಿಲ್ಲ. ನಾಜೂಕಾದ ಗುಲಾಬಿ ತುಟಿಗಳು, ದಟ್ಟವಾದ ಕಣ್ರೆಪ್ಪೆಗಳು, ಕೊರೆದಂತಹ ಹುಬ್ಬುಗಳು ಮತ್ತು ಸುಂದರವಾದ ಮೃದು ಧ್ವನಿ. ಇಂಚರ ಆ ಭಾರವಾದ ಒಡವೆ ಒಡವೆಗಳು ಮತ್ತು ಲೆಹಂಗಾದಲ್ಲಿ ಎಷ್ಟು ಸುಂದರವಾಗಿ ಕಾಣುತ್ತಿದ್ದಳೋ ಅದಕ್ಕಿಂತ ಎಷ್ಟೋ ಪಟ್ಟು ಹೆಚ್ಚು ಸುಂದರವಾಗಿ ಈ ಸರಳ ರೂಪದಲ್ಲಿ ಕಾಣುತ್ತಿದ್ದಳು. ಅವಳು ಎಲ್ಲ ಒಡವೆಗಳನ್ನು ತೆಗೆದು ಒಂದು ಕರವಸ್ತ್ರದಲ್ಲಿ ಸುತ್ತಿಟ್ಟಿದ್ದಳು. ಅವಳ ಕತ್ತಿನಲ್ಲಿ ಕೇವಲ ಕಪ್ಪು ಮಣಿಗಳು ಪೋಣಿಸಿದ ಮಾಂಗಲ್ಯ ಸರವಿತ್ತು. ಈ ಸ್ಟೋರಿ ಇನ್ನೂ ಇದೆ ಫ್ರೆಂಡ್ಸ್. ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆಗಳು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸ್ಟೋರಿ ಚೆನ್ನಾಗಿದೆ, ಕಂಟಿನ್ಯೂ ಮಾಡಿ ಅಂತ ಮೆಸೇಜ್ ಹಾಕಿದ್ರೆ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.